ಏನು ನ್ಯಾಲಿಗೆಲೆ ಅವನ ನ್ಯಾಲಿಗೆ ಐತೋ ಪತ್ರ ಐತೋ ಅದು ಏನತ್ತಾನು ಮಾರ್ಯ ಅವನ ಹತ್ತಗ ತೂ ಹೋತಾನ ತೂ ಹೋತಾನು.
ಏನ ಗುನು ಗುಲ್ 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 ಮಾಡತ್ರಿ?
ಏನಿಲ್ಲಪ್ಪ, ನಿನ್ನ ನ್ಯಾಲಿಗೆ ಐತ್ಲ ಒಂದ್ ಕಲ್ಲು ತಗೊಂಡ್ ತಿಕ್ಕ ತಿಕ್ಕದನ.
ಹಾ ಲೇ, ಹಾ ಲೇ. ಎಲ್ಲಿ ಕಲ್ಲು ಬಿಲ್ರಿ ದಿನ ಎಲ್ಲಾರು ತಂತುಲ್ ತಾಬಲ್ ಐತಿ ತಿಕ್ಕಿದ್ರು ಹಂಗ ಆಗ್ಲಾತತ್ರಿ ಅದ.
ಸಂತೂರ್ ಹಚ್ಚಿರ ಹಿಂಗೈತಿ, ಇನ್ನು ಬ್ಯಾರೆ ಹಚ್ಚಿರ ಹೆಂಗಿರ್ತಿತ್ತು ಪುಣ್ಯಾತ್ಮ ನಿನ್ ನ್ಯಾಲಿಗೆ. ಮತ್ ಮದಿ ಬೇಕತ್ ಮದಿ ಅವನು ಅವ್ನು ನಮ್ಮ ನಾವು ಕೂತಿ ಒಂದ್ ಭಾವ ಆತಪ್ಪ. ಒಟ್ಟ ಹೆಣ್ಣು ಬೇಕಲ್ಲ, ಒಟ್ಟಿನಿಂದ ಒಟ್ ಮದ್ವಿ ಆಗಬೇಕ.
ಹಾ ಲೇ, ಆಗಬೇಕಲ್ಲಿ.
ನಾ ಅದನ್ನ ಅಂದ್ಬ್ಯಾಡ.
ಹಾ ಲೇ.
ಮತ್ತ ಹಂಗ ಇದು ಬೇಕ ನಮಗ.
ಏನ್ರಿ ಹೋಗಾಗ ಒಂದ್ ತಗದ್ ಮದಿನ ಓದ್ ಬಿಡಾತಿರಿ ನೀವು.
ಹೆಂಗ ಎಂತ ಇರ್ಬೇಕು
ಹೌದ್ರಿ, ನಮ್ಮ ಡೇಟ್ ಮಾಡ್ದಂಗ ನಾ ಯಾವತ್ತು ಮಾಡೋದಿಲ್ಲ.
ಮೋಸ ಮಾಡಲ್ಲ.
ಮೋಟ ಅನ್ನೋದು ನನಗ್ ಗೊತ್ತೇ ಇಲ್ಲ.
ಇಟ್ಟ ಮೇಲೆ ಕಾಜಿ ಬಿಣ್ಣಿ ಒಂದ್ ಕಮ್ಮನ್ ಕನ್ಯಾ ನೋಡ್ತಾನು, ಭರ್ಜರಿ ಮದ್ವಿ ಮಾಡ್ಬಿಡತ್ತ ಅಂದ್ ಬ್ಯಾನಿ ನಡಿ.
ನಲೀಲಿ. ಹಾ ಲೇ, ಮಾಡ್ರಿ ಮಾಡ್ರಿ. ಏ ನಾ ಅಂದಂಗಿಲ್ರಿಪ್ಪ.
ಮೊದಲ ಆ ಮಂಗ್ಯಾನ ಮಗನ ಮನಿ ತೋರ್ಸ್ ನಡಿ. ನಾವು ಹಂಗೋ ಅವ್ನು 15,000 ರೂಪಾಯಿ ಮಾತಾಡೇವು, ಅವನು ಹಳ್ಳಿ ಕೊಡು ಗೊತ್ತಿಲ್ಲ ಇವಕ್ಕ.
ನಲೀಲಿ ತೋರಿಸ್ರಿ.
ಎಲ್ಲ ನಾವ ಹಿಂಗೈತನ?
ಹಿಂಗ ಹೋಗೋಣ ಹಿಂಗಲ್ಲಿ. ಹಾ ಲೇ,
ಏ ಒಂದ್ ನಿಮಿಷ ತಡಿ ತಡಿ ಹೇಳ್ತನು.
ಹಾ ಲೇ.
ಅವ್ರ ಹುಡುಗಿ ಅಪ್ಪಗೆ ಫೋನ್ ಹಚ್ಚುನತನ.
ಅವ್ರ ಅಪ್ಪಗ್ಲೇ ಯಾಕಲಿ?
ಹಾ, ಆ ಮಗನ ಹುಳುಕ ಕೂನ್ ಆಗ್ಬೇಕಲ್ಲ.
ಏ ಹೌದಲ್ಲಿ, ಕಲೆನಲ್ಲಿ ಆ ಮಗಾಲಿ ನನ್ನ ಒತ್ತು ದೋಂಚ ಕುರಿ ಮೇಯ್ಸಾಕತ್ತಂದ್ರಿ, ತಾರೆ ತುಂಬ ದದ್ಯಾಗ ಬೀಳ್ತಾನ್ರಿ.
ಹೌದಲ್ಲ? ಆ ಮಗನ ಮಾಡು ಸುಮ್ ತಡಿನಿ.
ಯಾಕಂದ್ರ ನನ್ನ 100 ಕುರಿ ಅವ್ನಿಗೆ ಹೋಕಾವತ್ತಲ್ರಿ, ನಾನು ಕೈಲಾಕತ್ತನ್ರಿ.
ಹಿಂಗೈತಿ ಒಳಗ.
ಹ್ಞೂರಿ.
ಇಲ್ಲ ಇಲ್ಲ, ನೀ ಏನ್ ಅದಕ್ಕೇನ ಬಾಳ ದುಃಖ ಪಡ್ಕೋಬೇಡ.
ಹಾಲಿ ಹಂಗಾಲ ಅಷ್ಟ್ ನಾ ಫೋನ್ ಹತ್ತಿ ಕರೆಸ ಬಿಲ್ಲಿ ಅವ್ರ.
ನಾ ಅದಲ್ಲ, ನಾ ಅದಲ್ಲ. ಹಾ ಹಾ, ನಿಲ್ ನಿಲ್ ಸ್ವಾಮಿ.
ತಲಿಲ್ ತಲಿಲಿ ಇನ್ನೊಂದು ವಿಷಯ ಗೊತ್ತಿರ್ತೀನಿ ನಿಮಗ.
ಏನ?
ಅವ ಪೈಲ್ವಾನ್ ಏನ್ ಅದಾನಲ್ಲ, ಅವ್ ಹುಲ್ಗಿದ ಹತ್ತಿನ ಬಲ್ತಾನ್ರಿ.
ಹಾ,
ಹುಲ್ಗಿ ಹಾಟ್ಲೆಗೆ ಅಲ್ಲಿ ಹಾಟ್ಲಿ.
ಹೋಟ್ಲಾಗ್ಯಾರ
ಹ್ಞೂಲಿ.
ಮಗ ಹುಟ್ಟಿ ಹಂಗ ಸ್ಪೀಡ್ ದಾನು.
ಏನ್ ಮಾಡಲಿ ಮತ್ ನನ್ನ ಕುಲಿ ಕೈಲಾಗ ಕಳಿಸ್ತಾನ, ತಾನೆ ಬಿನೆ ದದ್ದ್ಯಾಗ ಬೀಳ್ತಾನ. ಮತ್ತೆ ಬಲ್ಲಾದ ಏನ್ ಮಾತೈತಿ ಹತ್ತಿ
ಮತ್ತ ನೀ ಏನ್ ಮಕ್ಕೋತಿದ್ಯಪ್ಪ?
ಕುಲಿ ಆಗ್ಲಿ.
ನಿಂದು ಬಾಳೆ ಹಂಗಾಗೈತೆ.
ಹೌದಲ್ಲಿ, ಕುಲಿ ಹಾಲು ಕುಲುದು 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 ಮಂತ್ಯಾನಗ ಇದು ಬಲಾಕತೈತಿ.
ಏನಪ್ಪ ಏನ್ ಬತ್ತು?
ಅದೇನ ಬತ್ತೈತೆ ತಾರಲ್ರಿ.
ಏನಪ್ಪ ನನಗ ಅದ್ ಏನು ಇದಿಲ್ಲ ಗೊತ್ತಿಲ್ಲ.
ಹೆಂಗಲೆ ಮಾಡಲಿ ಒತ್ತ ಅವ್ನ್ ನಮ್ದು ಓತ ಯಾವಾಗ ನಾನು ಒಬ್ನ ಕುಲಿ ಮೇಯ್ಸಾಕತ್ಯಾನಲ್ರಿ, ಅವನ್ ಒತ್ತ ತುಂಬ ಬೀಳುದು ಬ್ಯಾಲ್ರಿ.
ಹಾ
ಹತ್ತಲಿ ಅವ್ರ ಅಪ್ಪಗ ಕಲತಲಿ ಅವನ.
ನೋಡು, ಈಗ ನಿನಗೂ ಸೆಟ್ ಐತೆ ಅವನ ಮ್ಯಾಲ, ನನಗೂ ಸೆಟ್ ಐತೆ.
ಹೌದಲಿ ಹೌದಲಿ, ಬಿಡುದು ಬ್ಯಾಲ್ರಿ ಅವನ.
ಜಾಡ್ಸೆ ಬಿಡು ಆ ಮಗನ. ತಡಿ, ನೀ ಅವ್ರ ಅಪ್ಪ ಫೋನ್ ಹಚ್ಚುನು.
ಹತ್ತಲಿ ಫೋನ್ ಹತ್ತಲಿ.
ಹುಡುಗಿ ಎತ್ ಏನ್ರಿ ಅಂದಿದ ಮತ್ತ
ಆಕೇನ ತಾಲ್ರಿ, ಹತ್ತಲಿ ನೀವು ತುಂಬ.
ಹಿಂಗ
ಹಲೋ, ಯಾರ ಇವ್ರು? ಯಾರ ಏನ್ ಮಾಡ್ತಿಪ್ಪ? ಏನ್ ಮನ್ಯಾಗಿಲ್ಲ? ಹಾ, ಈ ಕೆಲಸ ಇದಕ್ಕೆ ಬರ್ತಾನೆ ಇಲ್ಲಿ, ಇದಕ್ಕೆ ಫಾರೆಸ್ಟ್ ಐತಾ? ಹಾ, ಇಲ್ಲಿ ಬಾ ಬಾ, ಒಂದ್ ಕೆಲಸ ಬಾ. ಹಾ, ಇಲ್ಲ.
ಬಲ್ದಾಲ್ತಲೆ ಹಂಗಾದಲ್ಲ ಆತಲ್ರಿ.
ಇಲ್ಲೇ ಬರ್ತಾನ, ಸುಮ್ಕೊಂಡ್ರಿ ನೀ. ಹಾ, ಅವ್ರ ಅಪ್ಪಗ ಅಲ್ಲಿ ಹೋದ್ಮೇಲೆ ಕುಣ ಅಲ್ಲಿ.
ಆದ್ರೂ ನನಗೀಗ ಸಮಾಧಾನ ಆತ್ ನೋಡ್ರಿ.
ಇಲ್ಲ ಏನ್ ಸಮಾಧಾನ, ಹೋಗಿ ಜಾಡ್ಸುತನ ಸಮಾಧಾನ ಇಲ್ಲ.
ಆದ್ರೂ ನನಗ ಮೋತ ಮಾಡ್ಯಾನ್ರಿ ಅವ.
ಇಬ್ರಿಗೆ ಹಂಗ ಮಾಡಿ ತಡಿ ಅವ ಬರ್ಲಿ, ತಡಿ ಅವ. ಅವ್ರ ರಾಮನ್ ಬರ್ಲಿ, ಹೋಗೋಣ, ಒಟ್ಟು ಕೂಡ ಹೋಗೋಣ.
ಬಲ್ಲಿ ಬಲ್ಲಿ ಒತ್ತರ್ ಕೂಡ ಹೋಗುಣ್ರಿ.
ಹಾ
ಅವನ ಪಾಂಡ್ಯ ಮಗ ಬಾ ಬಾ ಅಂದ. ಅಲ್ಲಿ ಒಂದಿಬ್ಬರು ನಿಂತಾರಪ್ಪ, ಅಲ್ಲೇ ಹೋಗ್ತಾನೆ. ಮತ್ತೇನಪ್ಪ ಪಾಂಡ್ಯ?
ಏ ಬಾರ್ ಪಾ ರಮಣ ಬಾ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ.
ಮತ್ತೇನ್ ಫೋನ್ ಹಚ್ಚಿದ್ದಿ?
ಹಾ
ಬಾಳ ಕಿರಿಕಿರಿ ಮರ ಮೈಲ್ಯಾರ.
ಮತ್ತ ಊರಾಗ ಇನ್ನು ದೊಡ್ಡ ಮನುಷ್ಯ ಹಾಕಿ ಮತ್ ಫೋನ್ ಬರುವಲ್ಲ.
ಏನಾಯ್ತು ಫೋನ್ ಹಚ್ಚಿದ್ದಿ ಮತ್ತ?
ಇವನು ಒಂಥರ ದೋಸ್ತ ಇದ್ದಂಗಪ್ಪ,
ಆಯ್ತು, ಚಲೋ ಹಿಡಿತೇವಪ್ಪ.
ದೋಸ್ತ ಇದ್ದಂಗ.
ಮತ್ತೇನವ?
ಏನಿಲ್ಲ, ಇಲ್ಲೇ ಸ್ವಲ್ಪ ಕೆಲಸ ಐತಿ, ಹೋಗಿ ಬರೋಣ ಬಾ ಫೋನ್ ಹಚ್ಚಿದ್ದೇವಳ.
ಎಲ್ಲೋಪ್ಪ, ಮತ್ತೆ ಯಾರು ಕಜ್ಜಿ ಹಚ್ತಿದ್ಯ?
ಏ ಕಾಕಾ, ಅಲ್ಲಿ ಬಲ್ಲಿ, ಅಲ್ಲಿ ಬಾಲಿ ಕೆಲತೈತಿ.
ಪಾಂಡು, ನಿಮ್ದು ಹಾಳು ಪುರಾಣ ಬಿಡ್ರಿ, ಹತ್ತು ಬರ್ರಿ ಗಾಡಿ ಮೇಲೆ.
ನೋಡ್ಲಿ ಕಾಕಾ, ಇದ ಲೋಲ ಇಲ್ಲದ ಹೋಗುದಿಲ್ಲ, ಅಲ್ಲಿ
ಏ ಮಲ, ಎಲ್ಲಿ ಹೋಗು ಬಾ, ಎಲ್ಲಿ ಎಲ್ಲಿ ಏ ಪಾಡಿ ಹತ್ತು
ಬಲ್ಲಿ
ಹತ್ತಪ್ಪ ಹತ್ತ.
ಹತ್ರಿ.
ನೀ ಹತ್ತಲಿ ಮುಂದೆ ಕುಂದಲಿ, ನಾ ಹಿಂದೆ ಕುಂದಿರ್ತೇನೆ.
ಏ ನೀ ಹಾದಿ ತೋರ್ಸಕ್ಕೆತ್ತಮ್ಮ, ನೀನ್ ಹತ್ ನೋಡು.
ಏ ವ್ಯಾಲಲ್ಲಿ
ಹಾ ಹತ್ರಿ.
ಏನ್ ಗಂಟು ಬಿದ್ರು ಮಾರ್ರೆ, ನಾವು ಸುತ್ತ ನೀವು ಎಲ್ಲ ಯಪ್ಪ.
ಏನ್ ಪಾಂಡು ಅವಸರ ಅವಸರ ಫೋನ್ ಹಚ್ಚಿರಪ್ಪ.
ಈಗ ಬಿಲಿಲಿ.
ಹಾ ಬಿಡ್ತೀನಪ್ಪ, ನೀ ಸುಮ್ ಕುಡ್ರ, ನೀ ಆ ಕಡೆ ಬಿಡಿಸಿ ನಾನು ಹರಿಯಾಗದು.
ಅಲ್ಲಿ ಹೋಗಿಂದ ನಂದೇನೈತಿ ಯಾರಿಗ್ ಗೊತ್ತಿಲ್ಲ ಬಾಳೆ
ನೋಡೋಣ ಬಾ.
ಇಲ್ಲೇ ತಲುಪಲಿ, ಇಲ್ಲೇ ತಲುಪಲಿ, ಇಲ್ಲೇ ತಲುಪಲಿ.
ಏನು ಅಲ್ಲಿ ಐತೆ ಅವ್ರ ಮನಿ.
ಇಲ್ಲಿಲಿ ಕಾಕಲ, ಮೊದಲು ತಲೆಗಿಲಿ ಹೇಳ್ತಾನ.
ಏನು ಇಟ್ಟಾಕ್ ಬರ್ಕೊಳ ಹುಡುಗ?
ಏನ್ ನನಗೂ ತಿಳಿವಾತ್ ಬಾ ಮಾರ್ರೆ.
ಕಾಕನ್ ಮುಂದೆ ಎಲ್ಲ ಹೇಳಿ ಬಿಲ್ಬೇಕಲ್ಲ.
ಕಾಕ ಮುಂದ ಏನ್ ಹೆಂಗ್ ಹೇಳು?
ಹೇಳಿಲಿ, ಇದ್ದಕ್ಕಿದ್ದಂಗ ಹೇಳಿ ಬಿಲ್ಲಿ, ಅದ್ರಾಗ ಏನೈತಿ?
ಏ ಏನ್ ಹೇಳತ್ತೇನವ?
ಏನಿಲ್ಲ, ಕಾಕಾರ ಎಷ್ಟ್ ವಾಕರಾಗಿ ಬಂದ್ರ ಅಂತ ಕೇಳತ್ತಾನ.
ಹಾ ಹಂಗಲ್ಲ ನಮ್ಮದ.
ಹಾ ಹಾ
ಏನ್ ಮಗಳು ಒಂದು ಕೊಟ್ಟಿನ ಪಾಂಡು ಆರಾಮ ಅವ್ನ ಪಾಪ.
ಹೌದಪ್ಪ, ನೀ
ಬಾಲಿ ಎಲ್ಲ ಮಂದಿ ಬಿದ್ದ ಕಾಕ, ನೀ ನಿನ್ನ ಮಗಲ ಅಲ್ಲಿ, ನೀ ಇಲ್ಲಿ, ಹಿಂಗಾದ್ರ ನಾವ್ ಮುಂದೆ ಹೆಂಗ ಎಲ್ಲೋ ಏನೇನ್ ತಿದ್ದೋ ನಮ್ಗ ಗೊತ್ತಿಲ್ಲ ಕಾಕ.
ಇನ್ನೇನಲ್ಲ ಮಗಳ ಅಲ್ಲಿ ನೀ ಇಲ್ಲಿ ಅಲ್ಲಿ ಉಳ್ಳಿ ಹೇಳ್ತಾ
ಅವನು ಒಂದ್ ಮಾತು ತಿಳಿಯಲ್ಲ ಮರ ನನಗ. ಅವ್ನು ಹತ್ತು ಹೇಳಿದ್ರೆ ಒಂದ್ ಅರ್ಥ ಆಗತ್ತ ನನಗ.
ಇಂಥವ್ರನ್ನ ತೊಳಕ್ ಹಾಕೋತಿ ಹೇಳಿ.
ಹೋಗುಣಪ್ಪ,
ಈಗ ನಡಿ
ಬಲಿ ಬಲಿ ಬಲ ಬಲ ಬಲಿ.
ನೀವು ಮುಂದ್ ನಡ್ರಿ, ಮುಂದ್ ನಡ್ರಿ.
ಏ ನೀ
ಏ ಎಟ್ಟಾಲಿ ಬೀಗ ಹಾಕಿನಿ.
ಯಾಲಿಲ್ಲ ಅವ್ಲು ಬಲಿ.
ಯಪ್ಪ, ನಾರೇ ಬಾಣಿಕರೆ ಸುಮ್ ಹೋರಿ ಕುಲಾಗಿ ಇವ್ರೇ ವಾಕರಾಗಿ ಬಂದಾನು. ಬಾಣಿ ಬಾಣಿ ನಡ್ ನಡ್ರಿ.
ಬಾ ಬರ ಬರ.
ಹಾ ಹಾ ಬಾಣಿ ಬಾಣಿ ಬಾಣ್ರಿ.
ಇದೇನು ಒಯ್ ಕುರಿದ ಕಡೆ ಯಾಕ
ನೋಡ್ರಿ ಇಲ್ಲೆಲ್ಲ ಇರುದೆಲ್ಲ ಇಲ್ಲೇ ಐತಿ ನಿಮ್ದ. ಇಲ್ಲೇ ನಿಮಗ ತತ್ಯ ಗೊತ್ತಾಗುದಂದ್ರ ಇದ ತಲದಾಗ
ನೋಡು.
ಹಾ
ಏನ್ ಹೊತ್ತತ್ತಿ ಇಲ್ಲ ತಲ ತಲ ಇವ.
ಇಲ್ಲಿ ಹಾದ ನಿಂತು ಮಾತಾಡುದು ಬೇಡ, ಅಲ್ಲಿ ಒಳಗ್ ಹೋಗಿ ನಡ್ರಿ.
ಹಾ ಏ ದಡ್ಡಾಗನ ಯಾ ಕುರಿಯಾರ ಯಾರು ಯಾರು ಅಂದಾರ ನೋಡು.
ಹಾ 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 ಏ ಯಾರು ಏನ್ ಹೋದ್ರು ನಡಿ.
ಹ್ಞೂ ಮತ್ ನಾನು ಬಡಿಸಿರಿ ಮತ್ತ ಕೆಮ್ಮತ್ತಿನ ಮನುಷ್ಯನ
ಏ ನಿನ್ನ ಹೆಂಗ್ ಬಿಡಿಸ್ತಾರೋಪ್ಪ.
ಕುಲಿ ದದ್ದಿ ನಮ್ದೈತಿ. ಯಾರ್ ಏನ್ರಿ ಅಂದ್ಲ ತಿಳಿನಿ ಅವನ ತಾಳನು ತೈಯಾಗ ಬರ್ತಾವ.
ಹಾ ಹಾ
ಅದೇ ನೀನು ಅಲ್ಲಿ ದಡ್ಡಿ ಕಾಲನು ಕೈಯಾಗಲ್ಲ ಚಲ್ಲ ಇವ.
ಹಾ ಅಂದ್ರ ಅವು ಅವ್ರ ಭಾಷೆ ಅದ ಹಂಗ ಅವ.
ನಿನಗೆಲ್ಲ ಗೊತ್ತಾಯ್ತಾನ?
ಬಲಿ ಹಿಲೆಲ್ಲ ಬಲ ಬಲ ಬಲ್ಲಿ ನೀವು
ಹಾ ಹಾ ಗೊತ್ತಾಕ ಗೊತ್ತಾಕ. ಹಾ
ಏನು ಹುಡುಗ ಬಾಳ ಇದನ್ ಕಾಣ ಹಚ್ಚಿದ
ಬಲ್ಲಿ. ಕಲ್ಯಪ್ಪ, ಏ ಕಲ್ಯಪ್ಪ, ನಿಮ್ ಮಾವ ಬಂದಾನ ಬಾ ಹೊಲಗ.
ಕೊಂಡು ಯಾರು ಮಾವ ಬಂದಲ್ಲ ಹೊರಗೆ ಬಾತಲ್ಲ.
ಹಾ
ಯಾವ ನಮ್ಮ ಮಳೆ ಇಲ್ಲಿ ಯಾವ ನಮ್ಮ ಮಳೆ ಅಲ್ಲಿ ಇರ್ತಾನ ದುಬೈದಾಗ.
ಇಲ್ಲ ಇಲ್ಲ.
ಹುಚ್ಚಿ ಅಲೆ ಹುಚ್ಚಿ, ನಿಮ್ಮಲ್ಲೇ ಅಲ್ಲಿ ದುಬೈದಾಗ ಇಲ್ತಾನು, ಇಲ್ಲೇ ನಮ್ ದಬ್ಬ್ಯಾಗ ಅದಾನು.
ಪಾಂಡು ಹೆಂಗ್ಯಾಕ ಹೊಲಿ ಹೇಳ್ದಾಗ ಇದನ್ನ ಎಬ್ರಿನ ಐತಂತ
ಹಾ ಅದ ಮಾತ್ ಸರಿ ಇಲ್ಲ ಅವನು.
ಮಾತಲ್ಲೇ ನಿಮ್ಮ ಮಳೆ ದಡ್ಡಿ ಆಗದ ಅನ್ಸತ್ ನೋಡ.
ಏ ಏ ಏನ್ ಮಾತಾಡ್ತೋ?
ಎಬ್ಬಡೈತೆ.
ಏನ್ ಏನ್ ಮಾತಾಡಕ್ ಏನೈತ್ರಿ?
ಹಾ ಮಾಡೈತೆ ಮಾಡೈತೆ.
ಬಾಯ್ಲಿನ ಮಾತಾಡತ್ತೀನಿ ನಾ, ಏನ್ ತುಲ್ ತುಲ್ ಮಾತಾಡ್ತೀನಿ ಏನ?
ನೀ ಎಂತ ಒಂದ್ ದೋಸ್ತಿ ಕಟ್ಟಿದಿಲ್ಲ ಏನೇ?
ಏ
ಏ ಹಿಲಿಯಲ್ಲ, ನೀ ಏನ್ಲೇ ಮಾತಾಡಕ್ ಹೋಗಲ್ಲ, ನಾ ಕಲಿ ಎಲ್ಲಿನ ತಿಲಿನಿ ದೋತದಾಗ ಉತ್ತಿನ ಹೊಯ್ಕೋತಿ.
ಏ ಏನ್ ಹುಡುಗ ದೋಸ್ತಿದಾಗ ನಾ ಗುಚ್ಚ ಐಕಲ್ಲ
ಹುಚ್ಚ ಆಯ್ತಲ್ಲ ಹುಚ್ಚ, ಏನ್ ಮಾತಾಡ್ತೈತಿ?
ಏ ಕಲ್ಯಪ್ಪ ಬಾಲೋ, ನಿಮ್ಮ ಮಾವ ಬಂದಾನ ಬಾ ಹೊಲಗ ಬಾ.
ಅಲ್ಲೇ ಮನೆ ಒತ್ತು ಕಲಿಯಪ್ಪ ಕಲಿಯಪ್ಪ ಅಂತಾನು
ಬರ್ತಾನ ಬರ್ತಾನ ಬರ್ತಾನ. ಅವನದ ದೋಸ್ತ್ ಇರ್ಬೇಕ ಅವ.
ಹೆಂಗ ನಾನೇನಿಲ್ದಾಗ ಅವ್ನು ಗೊತ್ತಿದ್ರ
ಅವನ ದೋಸ್ತ್ ಇರ್ಬೇಕ. ಏನ್ ಇರ್ತಾವು ಯಾವ?
ತುಂಬ ಕುಂದ್ರ ಇಲ್ಲೇ ಬರ್ತಾನ ಹೊರಗ.
ಕರಿ ಕರಿ.
ಯಾರು ಅದ್ರತ್ತಾರು ಈ ಮರಗಳು ನೋವು ಕಟ್ಟತಿ. ನಾವು ನಮ್ಮ ಮಾವ ಬಂದಾನ್ಲ. ನಮಸ್ಕಾರ ರೀ ಮಾ.
ಏ ನಮಸ್ಕಾರಪ್ಪ. ಏ ಯಾವಲೇ ಮಾವ ಮಾವ ತೋಡಿ ಬತ್ಲಾ ಇದ
ಇಲ್ಲ.
ನಿಮ್ಮ ಅಲಿಯ ಅದಾನ ಅಲಿಯ,
ನೀವು ಹೊಡಿತಿಲ್ಲ ಏನ? ನಾ ಮಳ್ಯಾ ದುಬೈದಾಗ ನಾನು.
ಹಾ ಹೌದು ಹೌದು ಹೌದು.
ಯಾವ ಏನು ನಿಂದ ಚಲಮ ತಮ್ಮ ಯಾರನೇ
ದುಬ
ಮತ್ತೇನ್ ಮಾ ನಾನು ಕೂಡ ನಿನಗೆ
ಪಾಳ್ಯ ಯಾವಲೆ ಇವ? ಏ ತಮ್ಮ
ನಿಮ್ಮ ಅಲಿಯಾಲಿ, ನಿಮ್ಮ ಅಲಿಯ ದುಬೈ ಅಲಿಯ.
ನಮ್ಮ ಮಳ್ಯ ಇಲ್ಲಿ ಯಾಕೋ ದುಬೈದಾಗ ನಾನು ಪಾಂಡು ಗೊತ್ತೈತೆ ನಿಮ್ಗಂಡ, ನಿನಗೇನು ಗೊತ್ತೈತೆ?
ಕೇಳಲಿ ಪಾಂಡುಗ ಕೇಳಲಿ ಯಾಲವಂತ.
ಏ ಯಾವಲೇ ಇವ?
ದೋಸ್ತ ಅದ ಸುದ್ದಿ ಹೇಳಿ ಏನು?
ಹಾ ಏ ಮತ್ ನಾನು ಏನ್ ಮಾಡ್ಲಿಲ್ಲ, ನೀ ಬಲಿ ದಡ್ಡ್ಯಾಗ ಬೀಳ್ತಿ, ನಾನು ಓದ್ ಕುಲ್ಯಾಕ ಕೆಲವತಿ, ಅದಕ್ಕ ಬ್ಯಾಲ ಬ್ಯಾಲ ಅಂತೇಳಿ ನಮ್ ದೋಸ್ತನ್ ಮುಂದೆ ಎಲ್ಲಾ ಹೇಳಿ ಬಿಟ್ನೆ.
ಪಾಂಡು ಏನ್ ಕರ್ಕೊಂಡ್ ಬಂದ್ವಿ ಇಲ್ಲಿ?
ಅದು ಅದು ರಮಣ ಹೇಳಪ್ಪ ನೀನ.
ನಾ ಯಾಕೆ ಹೇಳಿ ಮಲಯ, ನೀನ ಹೇಳಿ ಬಿಲ್ಲ.
ನಿಮ್ಮ ಮಗಳು ಇಲ್ಲದಾಳ. ಹಾ ಹಾ ಇಲ್ಲದಾಳ.
ಅಂಡೆ ಬೈತೀನಿ ನನ್ನ ಮಗಳು ದುಬೈದಾಗ, ನೀನು ನಾವು ಕುರ್ಸಿ ಹಚ್ಚ ಕೊಟ್ಟಿದ್ದೀವಲ್ಲ.
ಎಲ್ಲಿ ದುಬೈ ಮಲಯ, ಇದ ನಮ್ ದುಬೈ. ಸುಳ್ಳು ಹೇಳ ನಾವ.
ಏ ಏನ್ ಸುಳ್ಳು ಹೇಳಿದ್ವ?
ನಾನ ನಾ ಸುಳ್ಳು ಹೇಳಪ್ಪ, ಎಲ್ಲ ಸುಳ್ಳು ಹೇಳ್ದ ಅವ ಅಲ್ಲೇ ನೋಡು.
ಹಾ.
ನಮ್ಮ ಅಪ್ಪನ್ ಧ್ವನಿ ಹಂಗ ಕೆಲ್ಸ ಆಕತತ್ಲ. ಹೌದ್ಲಾ, ನಮ್ಮ ಅಪ್ಪ ಬಂದಾನ. ಅಪ್ಪ
ಯವ್ವ ನೀ ಇಲ್ಲಿ?
ನೀ ಇಲ್ಲಿ ಅಂದ್ರ ಆ ಪಾಂಡ್ಯ ಮಾಡಿದ ರಾಡಿ ಒಂದಾನ ಎರಡ್ ಇಂತವ್ ಕೊಟ್ಟು ಕೂತಾನ ದುಬೈ ದುಬೈ ಅನ್ಕೋತ ಕಿಶಂದ ಇಂತಲ್ಲಿ ತಂದ್ ಇಟ್ಟಾನ ನನ್ನ.
ಪಾಂಡ್ಯ ಬಾಯ್.
ಏನ್ ರಮಣ
ಈಗಾಲಿ ಏನಲ್ಲ ತಲೆ ಕೇಳ.
ಕೇಳದಲ್ಲ ಸಿಟ್ಟಿಗೆರೆ ಅನ್ಲಿ ಅವ.
ಯಾವೇನ್ ಮಾತಾನ ಬಿಲ್ಲ ಮಗಲ್ದ ಇತ್ತು ಹತ್ತಿ ಬಂದೈತಿ, ಅವೇನ್ ಮಾತಾನ?
ಮಗಳು ಹೊಟ್ಟಿ ಬರ್ದ ಹೆಂಗ್ರಿ ಅಲ್ಲಿ ನಾನು ಇಲ್ಲಿ ಹಾಕಿ ಹಿಡ್ಕೊಂಡು ಕುಟ್ಟಬಾರ್ದ ಯಾಕ
ಮಲಯ ಅವೇನ್ ಮಾತಾನೋ ಎತ್ತಂದಾಕತಿಲ್ಲ ಅವನಿಗೆ.
ಹಂಗತ್ಯ ಆತ ಸುಮ್ನೆ ಅಂದ್ರ.
ಹಾ
ಪಾಂಡು ಬಾಯ್.
ಏನ್ ರಮಣ?
ಇಲ್ಯಾಕ ನನ್ನ ಮಗಳ ದುಬೈ ಅಂತ ಹೇಳಿದ್ಲು?
ಹಾ ಹಾ ಹಾ
ನನ್ನ ಮಗಳು ಇಲ್ಯಾಕ ನೋಡಾಕಿ 30 ಹೆಂಗೈತ್ ನೋಡಲಿ.
ಮೂವತ್ತೇನು ನೀ ಬರೇ 30 ಆಟ ನೋಡಿ ಅನ
ಏನ
ಹತ್ತಿ ನೋಡು ಮಲಯ ಹತ್ತಿ
ಗೊತ್ತಿಲ್ಲ ನನಗೆ, ಯಾವ್ದಿರ್ಲಿ ಬಿಡ. ಇಲ್ಯಾಕ ನನ್ನ ಮಗಳ? ಹಾ ಹಾ
ಇಲ್ಲಿ ಇಲ್ಲಿ ಯಾಕ ಹಳೆಯನ್ ಕೇಳಿ ಹೇಳ್ತಾನ ಹಳೆಯನ.
ಅವೇನ್ ಹರ್ಸಿಗಂಡ ದುಬೈ ಪಾರೇನ್ ಹತ್ತಿದ್ರಿ.
ಏ ನನಗೂ ಹಂಗ ಹೇಳಲ್ಲ ಅವ.
ಇನ್ ನನ್ನ ಮಗಳಿಗೆ ಏನ್ ಹೇಳೋಣ?
ಹೇಳಕೇನೈತಿ
ಹೇಳಾಕ ಏನ್ ಉಳ್ದೈತಿ ಓ ಮಲಯ ಅಲ್ಲಿ?
ಸುಮ್ಕೊಂಡು ಹೋಗಿ ಅದ್ರ ಹರ್ಸಿಗಂಡ್ರ್ಯಾ. ಏ ಇನ್ ಹೆಂಗ್ ಮಾಡ್ದ?
ಏನ್?
ಮಾಲಕ್ ಏನೈತಿ ಹಿಲಿಯಲ್ಲ, ಹೆಂಗಿದ್ಲು ಬಂದಿಲಿ ಕುಬತಾ ಮಾಲಿ ಹೋಗಿ ಬಿಲ್ಲಿ ಕಲ್ಕೊಂಡ.
ಹಾ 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 ಹಾ
ಊಟ ಮಾಡೋಣ ಬಿಡು, ಸುಳ್ಳು ಬಾಳ ಹೇಳ್ಯಾರ ತಮ್ಮ ನನಗ.
ಸುಳ್ಳು ಹೇಳಿ ಒಂದ್ ಲಗ್ನ ಮಾಲ ತಿಳಿಯಲ್ರಿ ಹಿಲಿಯಲ್ಲ.
ಸರಿ ಲಗ್ನ ಆದ್ರೂ ಹಿಂಗ ಆಗ್ಬಾರ್ದಾಗಿತ್ತೆ. ಪಾಂಡ್ಯ ಕರಿ ಅವನು, ಅಳಿಯಾರ ಕರೀಲಿ ಮೊದಲು.
ಹಾ ಕರಿಲ?
ಏ ಬಿಲಿಲಿ ಆಗುದಾಗೈತಿ ಹೋಗುದ್ ಹೋಗೈತಿ, ಸುಮ್ಮ ಕುಬತಾ ಮಾಲಿ ಕಲ್ಕೊಂಡ್ ಹೋಗಿ ಬಿಲಿಲಿ.
ಹಾ
ಏ ಕರೀಲಿ ಒಂದ್ ಮಾತ್ ಕರಿ ಅವನು.
ಏ ಕಲಿಯಪ್ಪ ಬಾಲಪ್ಪ ಮಾಡದೆಲ್ಲ ಕಾಲ್ಬಾಲ್ ಮಾಡಿಲಿ.
ಬಂದ್ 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 ಹಳೆ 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 ಬಂದ.
ಮಲಯಾಳ ಬಂದು ಆಯ್ತು, ಈಗ ಆಗೋದಾಗೈತಿ.
ಹಾ ಮಾತಾಡ ಮಾತಾಡ.
ಇನ್ನೇನ್ ಮಾತಾಡ್ದ ಹರ್ಸಿಗಂಡ ಎಲ್ಲ ಮುಗಿಸೇ ಬಿಟ್ಟದಿ ತಂದವ್ರದ.
ಮತ್ತೆ ಯಾನ್ ಬಂಗಾಲತ್ತು ತಂದಿಲ್ಲೇನ?
ಬಂಗಾರ ಬೆಂಕಿ ಹಚ್ಚ, ನಾನು 15,000 ಹೋಗ್ಯಾವತ್ತ ಈ ಬಂಗಾರ ಹಚ್ಚ ನೀವು.
ಏ ಅದನ್ನ ಏನ್ ಮಾಡ್ತಿ ಮತ್ತೆ ಗುರು ಗುರು ಮಾತಾಡಿ ಯಾರು ಇದನ್ನ ಬೈಹರ್ಸಿ ಹಂಗ್ ಮಾಡ್ತೀಗ?
ಏ ಹೇಳಪ್ಪ ನೀನ ಹೇಳ್ತಾ.
ಏ ಬಾ ತಮ್ಮ,
ಅಮ್ಮ ಅವ್ರಿಬ್ಬರ ಮ್ಯಾಗ ಯಾಕ ಒದರ್ಲತ್ತಿ? ಅವೇನ್ ಮಾತಾಡುದೇನ್ ತಪ್ಪ ಮಾತಾಡ್ಯಾನ? ಮತ್ತ ಕುಬ್ಸಕದು ಬಂಗಾರದ ಹಾಕತಾನು.
ಕುಬಸ್ಕೆಲ್ಲ ಹಾಕ್ತಿದ್ನು ಕರೆ ಏನ್ ಮಾಡ ಸುಳ್ಳು ಹೇಳ್ಯಾನ ನಾವು ಪಾಂಡ್ಯ. ಈಗ ಹಂಗ ಮಾಡ್ಲಿ ಹೇಳ.
ಯಾ ಮತ್ ಈ ಗೆಟಪ್ನ್ಯಾಗ ನಾ ಅಲ್ಲಿ ಬಂದಿನಿ ಅಂದ್ರ ನನಗೆ ಏನ್ ಕೊಡ್ತಿದ್ದೇನಿ? ಇಲ್ಲ, ಒಂದಲ್ಲ ಎರಡಲ್ಲ ಸಾವಿರ ಹೆಣ್ಣು ನೋಡಿ ಅಮ್ಮ, ಯಾರು ಕೊಡ್ಲಿಲ್ಲ ಅಮ್ಮ. ಅದಕ್ಕ ಸುಳ್ಳು ಹೇಳಿ ಆದ್ನಮ್ಮ ನಿನ್ ಮಗ. ಅಮ್ಮ ಅರ್ಬಿ ನೋಡಿ ಕಿಮ್ಮತ್ ಕೊಡ್ಬ್ಯಾಡ್ರಿ, ಮನುಷ್ಯತ್ವ ನೋಡಿ ಕಿಮ್ಮತ್ ಕೊಡ್ರಿ ಅಮ್ಮ.
ಓ ಹಾ ಹಾ ಬಾಲಿ
ನಮಸ್ಕಾರಪ್ಪ.
ಏರ್ರಿ ಏರ್ರಿ.
ಹಾ
ಹೆಂಗ ತಂಗಿ?
ಹೆಂಗಿಲ್ಲಪ್ಪ, ನನ್ ಗಂಡ ಬಾಳ್ ಚಲೋ ನೋಡ್ಕೋತಾನ ನನ್ನ.
ಚಲೋ ನೋಡ್ಕೋತಾನ ಪಾಪ ಅಂದ್ರ ಮದ್ವಿ ಮಾಡಿದೆ ಚಲೋ ಆತಿ ಇವನು.
ಹ್ಮ್ ಹ್ಮ್ ಅವಂಗೇನ್ ಮಾಡ್ಬೇಡಪ್ಪ ಪಾಪ.
ಇನ್ನೇನ್ ಮಾಡ್ಲವ, ಎಲ್ಲ ಮುಗ್ದೈತಿ. ನೀವ ಇಬ್ರು ಗಾಡಿ ಚಂದಂಗೆ ಬಾಳೆ ಮಾಡ್ಕೊತ ಹೋಗ್ರಿ.
ಹ್ಮ್
ನಾ ಪಾಂಡು ಈ ಕಡೆ ಇರ್ತಿಲ್ಲ, ನಮ್ಮ ಕಟ್ಟಿದವಲ್ಲ ಅಲ್ಲಿ ಊರಾಗ ಚೌಡ್ಯಾಗ ಪಡ್ಯಾಗ ಕೂತ್ ನಮ್ದು ವಿಚಾರ ಮಾಡ್ದೈತಿ.
ಒಂದಿವ್ಸ ನೀರ್ ಯಾಕೆ ಕುಡ್ದು ಹೋಗಾತ್ರಿ ಬರ್ರಿ.
ಏ ಅದಕ್ಕ ಬಂದೇನಪ್ಪ, ಇನ್ ಮತ್ ಕುಬಸ ಜೋರ್ ಮಾಡೋಣ.
ಫುಲ್ ತಿಂಡಿಲ್ಲ ಅಮ್ಮ.
ಗಪ್ಕೊಂಡ್ರ ಉಪ್ಪಿಟ್ಟಾಡ್ ತಿಂದ್ ಹೋಗಕ್ಕೆ ಬಾಪ.
ಅಲ್ಲಿವ ನಿನ್ನ ಕೈಯಾರ ಉಪ್ಪಿಟ್ಟು ಬ್ಯಾಡ ನನಗ.
ರಾಮಣ್ಣ ಉಪ್ಪಿಡ್ತೀನಿ ಉಪ್ಪಿಡ್ತೀನಿ.
ಬ್ಯಾಡ.
ಹಾ
ಹಾ, ಬರ ಫುಲ್ ನಾಷ್ಟಾ ಮಾಡಿ ಬಂದನ್ನೆ.
ಹಿಂಗ?
ಹಾ, ಯಾಕೆ ಅಂಜಿದೇನ ಕೆಳಗ್ ಬೇಕಂತ್ಲೆ?
ಏ ಇಲ್ಲ ಇಲ್ಲ, 15,000 ಒಂದು ಬರ್ತಾವತ್ ಮಾಡಿ.
ಹಾ, ಇಲ್ಲ, ನೀವು ನಡೀತ್ ನಂಗೆ ಒಳಗೆ.
ಅದು ಬರ್ರಿ. 15,000 ಗೊತ್ತೇ?
ಏ ಕೊಡ್ತೀನಿ ತಪ್ಪಂಗಿಲ್ಲ. ಒಂದ್ ಬೇಕಂದ್ರ ಒಂದ್ ಟಗರ್ ಮಾಡಿ ಸದ್ದ ಮಾರು.
ಹಾ
ಹಾ, ನೀನ್ ನನ್ನ ದೇವ್ರು, ನನ್ನ ದೇವ್ರು ನೀ.
ಹಾ, ಆದ್ರೂ ಅನಾಹುತಾಣಿ. ಹಾ ಹಾ, ನನ್ ಪುಣ್ಯ ನಾ ಏನ?
ಎಲ್ಲ ನೆನಪು ನಿಂಪು ನೀ ಮದುವೆ ಮಾಡಿಸ್ಕೊಟ್ಟೆ.
ಹಾ ಹಾ ಹಾ, ಹಂಗ ಮರ್ರ, ಮತ್ತೆಲ್ಲ ನಿನ್ ಪುಣ್ಯ.
ಆದಲು ನಿಮ್ ಹಿರಿಯರ ಕೈಲಾತಾನ ಹೋಲಿ ನೀವು ಒಳಗ. ಅಲ್ಲ, ಈಕಿ ಇತ್ತ ಚಂದದ ಅದ ಅಂದ್ರ ಇವನ್ ತಂಗಿ ಇನ್ನೊಬ್ಬಾಕಿ ಅದಾಲ ಮತ್ತ.
ಹಾ ಹ್ಮ್, ಬಾ ನೀವೊಬ್ಬ ಅವಂದ 15,000 ಹೊಯ್ಕೋತ ಹೋಗೈತ ಅಂದ.
ಬೀಲು ಮಲಯ, ನಿನಗ 15 ತಾಯಿಲ್ ಅಲ್ಲ 20 ತಾಯಿಲ್ ಕೊಡ್ತಾನ.
ಹಾ,
ನನ್ ತಂಗಿರ್ಲಿಕ್ಕ ಬಿಡಲಕ್ಕ ಬ್ಯಾಲೆದಲ್ಲಿ ನೋಡ್ಲ ಒಂದ.
ಆಕಿ ತಂಗಿಲ್ಲ ಒಲೆ. ಬಾ ನೋಡುಂಬ, ಹೋಗುಂಬ.
ನರಿ ಮತ್ತ ಉಪ್ಪಿಟ್ ತಿನ್ನಲ್ಲ.
ಹಾ, ಬೆಂಕಿ ಹಚ್ಚಿ ಉಪ್ಪಿಟ್ಟು 15,000 ಹೊಯ್ಕೋತ ಹೋಗೈತ್, ನಾಲ್ಕೋತ ಉಪ್ಪಿಟ್ಟು ಹತ್ತು.